ಹಲೋ ವಿದ್ಯಾರ್ಥಿಗಳೇ, welcome to our YouTube channel. ಈ ಒಂದು ವಿಡಿಯೋದಲ್ಲಿ ನಾವು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ ಎಸ್ ಎಲ್ ಸಿ ಮಾದರಿ ಪ್ರಶ್ನೆ ಪತ್ರಿಕೆ ನಾಲ್ಕು, ವಿಷಯ ಗಣಿತ, ಈ ಒಂದು ಪ್ರಶ್ನೆ ಪತ್ರಿಕೆ ಮತ್ತು ಮಾದರಿ ಉತ್ತರಗಳನ್ನು ಈ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಪ್ರಶ್ನೆ ಒಂದು, ಈ ಕೆಳಗಿನವುಗಳಲ್ಲಿ ಅಭಾಗಲಬ್ಧ ಸಂಖ್ಯೆ ರೂಟ್ ನಾಲ್ಕು. ಚಿತ್ರದಲ್ಲಿ y is equal to p of x ನಕ್ಷೆಯನ್ನು ಕೊಡಲಾಗಿದೆ. ಪಿ ಆಫ್ ಎಕ್ಸ್ನ ಶೂನ್ಯತೆಗಳ ಸಂಖ್ಯೆ ಸೊನ್ನೆ ಆಗಿರುತ್ತದೆ. ಎರಡು ರೇಖಾತ್ಮಕ ಸಮೀಕರಣಗಳ ಜೋಡಿಯ ಸಮಾಂತರ ರೇಖೆಗಳನ್ನು ಪ್ರತಿನಿಧಿಸುತ್ತದೆ. ಅವುಗಳಲ್ಲಿ ಒಂದು ಸಮೀಕರಣವು ಎರಡು ಎಕ್ಸ್ ಪ್ಲಸ್ ಮೂರು ವೈ ಮೈನಸ್ ಎಂಟು is equal to zero ಆದರೆ, ಇನ್ನೊಂದು ಸಮೀಕರಣವು ನಾಲ್ಕು ಎಕ್ಸ್ ಪ್ಲಸ್ ಆರು ವೈ ಮೈನಸ್ ಒಂಬತ್ತು is equal to zero ಆಗುತ್ತದೆ. ವರ್ಗ ಸಮೀಕರಣದ ಆದರ್ಶ ರೂಪ ಬರೆಯಿರಿ. Option C, A x square plus b x plus c is equal to zero. ಪ್ರಶ್ನೆ ಐದು, a is equal to a x x one plus x one into y one ಮತ್ತು b is equal to x two y two ಬಿಂದುಗಳ ನಡುವಿನ ದೂರ. ಆಪ್ಷನ್ ಒಂದು, square root of x two minus x one whole square plus y two minus y one whole square. ಪ್ರಶ್ನೆ ಆರು, ಸಮಾಂತರ ಶ್ರೇಣಿಯ ಎನ್ ಪದ ಕಂಡುಹಿಡಿಯುವ ಸೂತ್ರ a n is equal to a plus n minus one d. ಹಂತ ವಿಚಲನ ವಿಧಾನದಲ್ಲಿ ದತ್ತಾಂಶಗಳ ಸರಾಸರಿ ಕಂಡುಹಿಡಿಯುವ ಸೂತ್ರ option B is right answer. ಹಾಗಾದರೆ ಎಂಟನೇ ಪ್ರಶ್ನೆ ನೋಡಿ, ಸರಿಯಾದ ಸಂಬಂಧವನ್ನು ಕೇಳಿದರೆ option A is correct answer. ಯಾವುದೇ ಎರಡು ಅವಿಭಾಜ್ಯ ಸಂಖ್ಯೆಗಳ ಮಸಾಅ ಯಾವಾಗಲೂ ಒಂದಾಗಿರುತ್ತದೆ. ಒಂದು ಘನ ಬಹುಪದೋಕ್ತಿ ಡಿಗ್ರಿಯನ್ನು ಮೂರು ಆಗಿರುತ್ತದೆ. ನೆಕ್ಸ್ಟ್, ಎರಡು ಎಕ್ಸ್ ಮೈನಸ್ ಐದು ವೈ ಪ್ಲಸ್ ನಾಲ್ಕು is equal to zero ಮತ್ತು ಎರಡು ಎಕ್ಸ್ ಪ್ಲಸ್ ವೈ ಮೈನಸ್ ಎಂಟು is equal to zero, ಈ ಜೋಡಿ ರೇಖಾತ್ಮಕ ಸಮೀಕರಣಗಳು ಹೊಂದಿರುವ ಪರಿಹಾರಗಳ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ಒಂದು ಪರಿಹಾರ ಅಥವಾ ಅನನ್ಯ ಪರಿಹಾರ a one by a two is equal to two by two is equal to one. Next ಹನ್ನೆರಡನೇ ಪ್ರಶ್ನೆ, ಹದಿಮೂರು, ಹದಿನಾಲ್ಕು ನೋಡಿ. ಸೈನ್ ಸ್ಕ್ವೇರ್ ತೊಂಬತ್ತು ಡಿಗ್ರಿ ಇದರ ಬೆಲೆಯು ಒಂದು ಆಗಿರುತ್ತದೆ. ಸಂಭವನೀಯತೆಗೆ ಸಂಬಂಧಿಸಿದಂತೆ ಇ ಎಂಬುದು ಒಂದು ಘಟನೆಯಾದರೆ ಪಿ ಆಫ್ ಇ ಮತ್ತು ಪಿ ಆಫ್ ಇನ ಬೆಲೆಯನ್ನು ಕಂಡುಹಿಡಿಯಿರಿ. ಇದು ಕೂಡ ಒಂದು ಆಗಿರುತ್ತದೆ. ಆವೃತ್ತಿ ವಿತರಣೆಯಲ್ಲಿ ದತ್ತಾಂಶಗಳ ಸರಾಸರಿ ಇಪ್ಪತ್ತೈದು ಮತ್ತು ಮಧ್ಯಾಂಕ ನಲವತ್ತು ಆದರೆ ಅವುಗಳ ಬಹುಲಕವು ಎಪ್ಪತ್ತು ಆಗಿರುತ್ತದೆ. ನೆಕ್ಸ್ಟ್ ಹದಿನೇಳನೇ ಪ್ರಶ್ನೆ, ಮೂರು ಐದು ಏಳು ಈ ಸಮಾಂತರ ಶ್ರೇಣಿಯ ಮೊದಲು ಇಪ್ಪತ್ತು ಪದಗಳ ಮೊತ್ತ ಸೂತ್ರದ ಮೂಲಕ ಕಂಡುಹಿಡಿಯಿರಿ. ನಾಲ್ಕುನೂರ ನಲವತ್ತು.
ಈ ಕೆಳಗಿನ ಜೋಡಿ ರೇಖಾತ್ಮಕ ಸಮೀಕರಣಗಳನ್ನು ಬಿಡಿಸಿರಿ. ಪ್ರಶ್ನೆ ಹತ್ತೊಂಬತ್ತು, x two plus four x minus sixty is equal to zero ಈ ಸಮೀಕರಣದ ಮೂಲಗಳನ್ನು ಕಂಡುಹಿಡಿಯಿರಿ. X is equal to minus ಹತ್ತು, x is equal to minus ಆರು. ನೆಕ್ಸ್ಟ್ ಪ್ರಶ್ನೆ ಇಪ್ಪತ್ತು, ಮೂರು ಒಂದು ಮತ್ತು ಸೊನ್ನೆ ಎಕ್ಸ್ ಬಿಂದುಗಳ ನಡುವಿನ ದೂರ ಐದು ಮಾನಗಳಾದರೆ ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಯಿರಿ. ಎಕ್ಸ್ನ ಬೆಲೆಯು ಎಕ್ಸ್ is equal to ಐದು ಮತ್ತು x is equal to minus ಮೂರು ಆಗಿರುತ್ತದೆ. ಅಥವಾ ಇನ್ನೊಂದು ಪ್ರಶ್ನೆಯನ್ನು ಕೊಟ್ಟಿದ್ದಾರೆ ಇಲ್ಲಿ, ಇಲ್ಲಾಂದರೆ ಇಪ್ಪತ್ತೊಂದನೇ ಪ್ರಶ್ನೆ ನೋಡಿ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಇಪ್ಪತ್ತೆರಡು. ಅದೇ ರೀತಿ ಇಪ್ಪತ್ತ್ಮೂರನೇ ಪ್ರಶ್ನೆ, ಇಪ್ಪತ್ತೈದು, ಇಪ್ಪತ್ತಾರು ನೋಡಿ. ಒಂದು ತ್ರಿಭುಜದ ಪಾದವು ಅದರ ಎತ್ತರದ ಎರಡರಷ್ಟಕ್ಕಿಂತ ನಾಲ್ಕು ಸೆಂಟಿಮೀಟರ್ ಹೆಚ್ಚಾಗಿದೆ. ತ್ರಿಭುಜದ ವಿಸ್ತೀರ್ಣವು ನಲವತ್ತೆಂಟು ಸೆಂಟಿಮೀಟರ್ ಸ್ಕ್ವೇರ್ ಆದರೆ ಆ ತ್ರಿಭುಜದ ಪಾದ ಮತ್ತು ಎತ್ತರಗಳನ್ನು ಕಂಡುಹಿಡಿಯಿರಿ. ಇಪ್ಪತ್ತೇಳನೇ ಪ್ರಶ್ನೆ, ವೃತ್ತಖಂಡದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಇಪ್ಪತ್ತೆಂಟು. ಇಪ್ಪತ್ತೊಂಬತ್ತು, ರೂಟು ಐದು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಇದು ಮಾಡೆಲ್ ಕ್ವಶನ್ ಪೇಪರ್ ಮೂರರಲ್ಲಿ ಕೇಳಿದರು, ಮಾಡೆಲ್ ಕ್ವಶನ್ ಪೇಪರ್ ನಾಲ್ಕರಲ್ಲಿ ಕೇಳಿದ್ರು. ಆದ್ದರಿಂದ ಇದು ವೆರಿ ಇಂಪಾರ್ಟೆಂಟ್ ಕ್ವಶನ್ ನೋಡಿ. ರೂಟ್ ಐದು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಇದೊಂದು ಅಭಾಗಲಬ್ಧ ಸಂಖ್ಯೆ ಆಗಿರುತ್ತದೆ, ಅಂದರೆ ಭಾಗಲಬ್ಧ ಸಂಖ್ಯೆ ಅಲ್ಲ. ನೆಕ್ಸ್ಟ್ ತ್ರಿಭುಜ ಎ ಬಿ ಸಿಯಲ್ಲಿ ಸಾರಿ ತ್ರಿಭುಜ ಎ ಬಿ ಸಿಯಲ್ಲಿ ಕೋನ ಎ ಡಿ ಸಿ ಮತ್ತು ಕೋನ ಬಿ ಎ ಸಿ ಆಗುವಂತೆ ಡಿ ಯು ಬಿ ಸಿ ಬಾಹುವಿನ ಮೇಲಿನ ಬಿಂದುವಾಗಿದೆ. ಆಗ A B A C is equal to A D into B C ಎಂದು ಸಾಧಿಸಿ. ವೃತ್ತದ ಮೇಲಿನ ಯಾವುದೇ ಬಿಂದುವಿನಲ್ಲಿ ಎಳೆದ ಸ್ಪರ್ಶಕವು ಸ್ಪರ್ಶ ಬಿಂದುವಿನಲ್ಲಿ ಎಳೆದ ತ್ರಿಭುಜಕ್ಕೆ ಲಂಬವಾಗಿರುತ್ತದೆ ಎಂದು ಸಾಧಿಸಿ. Root three plus four three minus cot thirty is equal to tan cube sixty minus two sine sixty ಎಂದು ಸಾಧಿಸಿ. ಕೆಳಗಿನ ವರ್ಗೀಕೃತ ದತ್ತಾಂಶಗಳಲ್ಲಿ ಸರಾಸರಿಯನ್ನು ಕಂಡುಹಿಡಿಯಿರಿ.
ನೆಕ್ಸ್ಟ್ ಮೂವತ್ತ್ನಾಲ್ಕನೇ ಪ್ರಶ್ನೆ. ನೆಕ್ಸ್ಟ್ ಒಂದು ಸಮಾಂತರ ಶ್ರೇಣಿಯ ಏಳನೇ ಪದವು ಅದರ ಎರಡನೇ ಪದದ ನಾಲ್ಕರಷ್ಟಿದೆ ಹಾಗೂ ಶ್ರೇಣಿಯ ಹದಿನಾಲ್ಕನೇ ಪದವು ನಾಲ್ಕನೇ ಪದದ ಮೂರರಷ್ಟಕ್ಕಿಂತ ಎರಡು ಹೆಚ್ಚಾಗಿದೆ. ಹಾಗಾದರೆ ಆ ಶ್ರೇಣಿಯನ್ನು ಕಂಡುಹಿಡಿಯಿರಿ. ಕೊಟ್ಟಿರುವ ರೇಖಾತ್ಮಕ ಸಮೀಕರಣ ಜೋಡಿಗೆ ನಕ್ಷಾಕ್ರಮದಿಂದ ಪರಿಹಾರಗಳನ್ನು ಕಂಡುಹಿಡಿಯಿರಿ. X minus y is equal to ಎರಡು, ಎರಡು x plus y is equal to ಏಳು. ಪ್ರಶ್ನೆ: ಮುಚ್ಚಿದ ಸಿಲಿಂಡರ್ ಆಕಾರದ ಒಂದು ತೊಟ್ಟಿಯ ಗರಿಷ್ಠ ಘನಫಲವು ಆರು ಸಾವಿರದ ಒಂದುನೂರ ಅರವತ್ತು ಮೀಟರ್ ಕ್ಯೂಬ್ ಆಗಿದೆ. ಇದರ ವೃತ್ತಾಕಾರದ ಪಾದವ್ಯಾಸವು ಇಪ್ಪತ್ತೆಂಟು ಮೀಟರ್. ಈ ತೊಟ್ಟಿಯ ಮೇಲ್ಮೈಗೆ ಬಣ್ಣ ಹಚ್ಚಲು ಒಂದು ಚದರ ಮೀಟರ್ಗೆ ರೂಪಾಯಿ ಐದರಂತೆ ತಗಲುವ ವೆಚ್ಚವನ್ನು ಕಂಡುಹಿಡಿಯಿರಿ. ನೆಕ್ಸ್ಟ್ ಪ್ರಶ್ನೆ ಮೂವತ್ತೆಂಟು, ಮೂಲ ಸಮಾನುಪಾತದ ಪ್ರಮೇಯವನ್ನು ನಿರೂಪಿಸಿ ಮತ್ತು ಸಾಧಿಸಿ.